ಆಗಿರ್ತಕ್ಕಂಥ ಕೆಲಸವನ್ನ ನಿರ್ವಹಣೆ ಮಾಡಲಿಕ್ಕೆ ಅವರ ಸಾಮರ್ಥ್ಯಕ್ಕೆ, ಅವರ ಎಬಿಲಿಟಿಗೆ ತಕ್ಕಂತೆ ಅವರಿಗೆ ಸ್ಥಾನಮಾನವನ್ನು ಕೊಟ್ಟು ಸಂಘವನ್ನ ಬಲಪಡಿಸ್ತಕ್ಕಂಥ ಎಲ್ಲ ಕೆಲಸಗಳನ್ನ ಸಹ ನಾವು ಮಾಡಬೇಕಾಗಿದೆ. ಹಾಗಾಗಿ ನೀವೇನಪ್ಪಾ ಅಂತ ಹೇಳಿದ್ರೆ, ಯಾರೊಬ್ಬರು ಸಹ ಸಕಾರಾತ್ಮಕವಾಗಿರ್ತಕ್ಕಂಥ ಸ್ಪಂದನೆ ಸಿಗಲಿಲ್ಲ. ನಾನು ಕೈ ನೀವು ತೋರಿಸಿ ಅಂತ ಹೇಳಿದ್ರೆ ನಮ್ಗೆ ಬಿಟ್ರೆ, ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮ್ಮಗಳ ಒಪಿನಿಯನ್ ಮುಖ್ಯನೇ ಬಿಟ್ರೆ ಸರ್ವಾಧಿಕಾರಿ ಧೋರಣೆಯಿಂದ ನಾವು ಏಕಪಕ್ಷೀಯವಾಗಿರ್ತಕ್ಕಂಥ ನಿರ್ಧಾರವನ್ನು ತಗೊಳ್ಳೋಕೆ ಆಗೋದಿಲ್ಲ. ಆಲೋಚನೆ ಮಾಡಿ. ಯಾಕೆ ಅಂತ ಹೇಳಿದ್ರೆ, ನಾವು ಇನ್ನ ಈಗ ಊಟದ ಸಮಯ ಆಗಿದೆ, ಎಲ್ರಿಗೂ ಸಹ ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದಕ್ಕೆ ಮೊದಲು ಈ ಒಂದು ಕೆಲಸ ಆಗ್ಬಿಟ್ರೆ ದೊಡ್ಡ ಕೆಲಸ ಮುಗ್ದಂಗ ಆಗತ್ತೆ. ನಾನು ವಾಲಂಟಿಯರ್ ಆಗಿ ಹೇಳಿ ಅಂದ್ರು ಕೂಡ ಯಾರು ಹೇಳ್ತಾ ಇಲ್ಲ. ಇದು ನಮ್ಗೆ ಏನಪ್ಪಾ ಅಂದ್ರೆ ಆ, ಸಮಸ್ಯೆ ಆಗ್ಬಿಡುತ್ತೆ ನಮ್ಗೆ. ಈಗ ಸುಮಾರು ಜನ ನಾನು ಹಳ್ಳಿ ಕಡೆ ಹೋದಾಗ ದೊಡ್ಡವರು ಸಾತ್ನೂರು ಸೀರಣ್ಣ ಅದೇ ಆಗಿ ನಮ್ಮ ರಾಮಚಂದ್ರಪ್ಪ ಅವರು, ಆ, ಗುರುಸ್ವಾಮಿಗಳಾಗಿರ್ತಕ್ಕಂಥ ಗೌರಪ್ಪನವರು ಅದೇ ಆಗಿ ಬಹಳಷ್ಟು ಜನ ಅವತ್ತು, ಇವತ್ತು ಇವರ ಪತ್ನಿ ಇಲ್ಲ, ಲಕ್ಷ್ಮೀದೇವನವರು ಆಯಮ್ಮರು ಇದ್ರು ಅವತ್ತು, ಹೌದಾ? ಈ ಸಂಘ ಅಂತಕ್ಕಂಥದ್ದು ತಾಲೂಕಿನಲ್ಲಿ ಹೊಡೆದು ಮೂರು ಭಾಗ ಆಗ್ತಾ ಇತ್ತು ಅವತ್ತು. ಒಬ್ಬ ನಾಲ್ಕು ಉತ್ತರ, ಒಬ್ಬ ದಕ್ಷಿಣ. ಆದ್ರೆ ಲಾಸ್ಟಿಗೆ ಏನಪ್ಪಾ ಅಂದ್ರೆ, ನಾನು ಚಿಕ್ಕವನು ದೊಡ್ಡವನು, ಆ ಜವಾಬ್ದಾರಿ ನನಗೆ ಕೊಟ್ರೆ ಆ ಪುಣ್ಯಾತ್ಮರು ನಮ್ಗೆ ಈ ಸಲ ಕೊಟ್ಟು ನೋಡಿ ಏನಾಗತ್ತೆ, ಈ ತಾಲೂಕು ಬೇರೆ ರೀತಿ ಮಾಡಾಕ್ತೀವಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಹೇಳಿದ್ರು. ನಮ್ಮ ದುರಂತ ಬೇರೆ ಲೆಕ್ಕಾಚಾರ ಆಯ್ತು. ಹಾಗಾಗಿ ಆ ಥರ ಆಗ್ಬಾರ್ದು. ಇನ್ನು ಮುಂದೆ ಇರ್ತಕ್ಕಂಥದ್ದು ಈ ಹೊಸ ಸಂಘದಿಂದ ಹೊಸ ರೂಪವನ್ನು ಕೊಡ್ತಕ್ಕಂಥ ಸಮರ್ಥ ನಾಯಕತ್ವವನ್ನ ನಾವು ನೀಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನಕ್ಕೆ ಆ, ನೀವು ಒಪಿನಿಯನ್ ಅನ್ನ ಪ್ರಾಪರ್ ಆಗಿ ಕೊಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದಷ್ಟು ಆಲೋಚನೆಗಳನ್ನ ಮಾಡಿ ನಾವು ಮುನ್ನಡೀತಾ ಇದ್ದೀವಿ. ಒಪಿನಿಯನ್ಸ್ ಕೊಡುವಾಗ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಒಂದಷ್ಟು ಆ, ಯಾಕೋ ಬೇರೆ ರೀತಿ ಕಾಣ್ತಾ ಇದೆ. ಹಾಗಾಗಿ ಈಗ ನಾವು ಅನೌನ್ಸ್ ಮಾಡಲೇಬೇಕಾಗಿರ್ತಕ್ಕಂಥ ಸಂದಿಗ್ಧತೆಯಲ್ಲಿ ಇದ್ದೀವಿ. ಇದು ಮಾಡ್ತಾ ಇರ್ತಕ್ಕಂಥ ಅಧಿಕೃತವಾಗಿರ್ತಕ್ಕಂಥ ವಾಲ್ಮೀಕಿ ನಾಯಕ ಸಂಘ ಆಗಿರುತ್ತೆ. ಹಾಗಾಗಿ ಒಂದಷ್ಟು ಜವಾಬ್ದಾರಿ ತಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವು ಆಚೆ ಹೋಗೋದು, ಒಳಗಡೆ ಬರೋದು, ಕೆಲಸ ಮಾಡಕ್ ಹೋಗ್ಬೇಡಿ. ನಿಮ್ಮ ನಿಮ್ಮಲ್ಲೇ ಒಂದಷ್ಟು ಒಂದೇ ಒಂದು ಎರಡು ನಿಮಿಷ ಅವಕಾಶ ಕೊಡ್ತೀನಿ. ಏನ್ ಸರ್, ಎರಡೇ ನಿಮಿಷ ನಿಮ್ಮಲ್ಲೇ ನೀವು ಮಾತಾಡ್ಕೊಳ್ಳಿ. ಆಮೇಲೆ ಬಂದು ನಾವು ಅನೌನ್ಸ್ ಮಾಡೋ ಕೆಲಸ ಅದನ್ನು ಮಾಡ್ತೀವಿ. ಆಗ್ಬೋದಾ? ಓಕೆ ಸರ್. ದಯವಿಟ್ಟು ಈಗ ನಿಮಗೆ ಒಂದು ಎರಡು ನಿಮಿಷ ಅವಕಾಶ ನಿಮ್ಮ ಹತ್ರ ನಾನು ಕೇಳ್ಕೊಂಡಿದ್ದೀನಿ. ಈ ಕೆ- ಕೆಲವೇ ತಿಂಗಳಲ್ಲಿ ಅದನ್ನ ಮನ್ನಿಸ್ಕೊಂಡು ಕೂಡ.
ಕಾರ್ಯದರ್ಶಿಯಾಗಿ.
ಸಂಘಟನೆಯನ್ನ ಬಲಪಡಿಸಿ ಮುನ್ನಡೆಸ್ತಕ್ಕಂಥ ಒಂದು ಕಾರ್ಯಚಟುವಟಿಕೆಗೆ ಮುನ್ನಡೆ ಬರ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ. ಈಗ ಹಲವಾರು ರೀತಿಯಾಗಿರ್ತಕ್ಕಂಥ ಒಪಿನಿಯನ್ಸ್ ಅನ್ನ ತಗೊಂಡಿದ್ದೀವಿ. ಪ್ರತಿಯೊಬ್ಬರು ಸಹ ಸಮರ್ಥರು, ಪ್ರತಿಭೆ ಇರ್ತಕ್ಕಂಥವರೇ ಆಗಿದ್ದಾರೆ. ಇಲ್ಲಿ ಪ್ರಥಮ ಯಾಕೆ ಅಂತ ಹೇಳಿದ್ರೆ, ನಮ್ಮ ಪ್ರಥಮ ಆದ್ಯತೆ, ಮೊದಲ ಗುರಿ ಅಂತ ಹೇಳಿದ್ರೆ, ಈ ಮುಳಬಾಗಿಲು ಕೇಂದ್ರ ಭಾಗದಲ್ಲಿ ನಮ್ಮ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನ ತಗೋಬೇಕು, ಆ ಕ್ರಮಗಳನ್ನು ತಗೊಂಡು ನಮ್ಮ ಸಾಧನೆಯನ್ನ ಮಾಡಿ ಅದು ಸಿದ್ಧಿ ಆಗ್ಬೇಕು, ಕಾರ್ಯಗತ ಆಗ್ಬೇಕು, ಆ ನಿಟ್ಟಿನಲ್ಲಿ ಪ್ರಯತ್ನ ಆಗ್ಬೇಕು ಅಂತ ಹೇಳಿದ್ರೆ ಸಮರ್ಥ ನಾಯಕನ ಅಗತ್ಯ ಇದೆ ಅಂತಕ್ಕಂಥದ್ದು. ಇಲ್ಲಿ ನಾನೊಂದಷ್ಟು ಆ, ನಮ್ಮ ಅನುಭವಗಳಿಂದ ಆಗಿರ್ತಕ್ಕಂಥ ಒಂದು ಆ, ಕಾರ್ಯಗಳನ್ನು ನೋಡಿದಾಗ ಅನಿತಾ ಭಾವಿಸಬಾರ್ದು. ಇದಕ್ಕೆ ಮೊದಲು ನಾವು ಸಂಘವನ್ನ ಕಟ್ಟುವ ಸಂದರ್ಭದಲ್ಲಿ ಮತ್ತೆ ಆ ನಂತರ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನ ಎಲ್ಲ ನೋಡಿದ್ದೀವಿ. ನಮ್ಮದೇ ಆಗಿರ್ತಕ್ಕಂಥ ಮ- ಏನು ಸ- ಸಹಕಾರಿ ಸಂಘಟನೆ ಆ, ಸಂಘದಲ್ಲಿ ಆಗಿರ್ತಕ್ಕಂಥ ಒಂದು ಭೇದ ಪ್ರಕಾರ ಮತ್ತೆ ನಮ್ಮ ಒಂದು ಲಿಮಿಟ್ಸ್ ಅಲ್ಲಿ ಏನು ಪಾಸಿಬಿಲಿಟೀಸ್ ಇದೆಯೋ ಅದನ್ನ ಒಂದು ನಿಯಮಗಳನ್ನ ನಾವು ಹಾಕೊಂಡಿದ್ದೀವಿ. ಈಗ ನಮ್ಮ ಅನುಭವದ ನುಡಿ ಹೇಳ್ತಾ ಇದ್ದೀವಿ. ಇವಾಗ ಯಾರೇ ಅಧ್ಯಕ್ಷರಾಗಲಿ, ಕಾರ್ಯದರ್ಶಿ ಆಗಲಿ, ಇದು ಕೀ ಪೋಸ್ಟ್ಗಳು, ಬಹಳ ಪ್ರಮುಖವಾಗಿರ್ತಕ್ಕಂಥ ಹುದ್ದೆಗಳು ಸಂಘದಲ್ಲಿ. ಮೊದಲಿಗೆ ಅವರ ಒಂದು ರಾಜೀನಾಮೆ ಪತ್ರವನ್ನ ಸಹ ಇರಿಸಿಕೊಂಡು, ಅರ್ಥ ಆಗ್ತಾ ಇದೆಯಾ? ನಾಳೆ ಬೆಳಗ್ಗೆ ಏನಪ್ಪಾ ಅಂತ ಹೇಳಿದ್ರೆ, ಮಾನದಂಡ ಅಂತಕ್ಕಂಥದ್ದು ಏನಾಗಿರುತ್ತೆ ಗೊತ್ತಾ? ಸಂಘವನ್ನ ಯಾವ ರೀತಿ ಮುನ್ನಡೆಸಿದ್ರು, ಯಾವ ರೀತಿಯಾಗಿರ್ತಕ್ಕಂಥ ಕೊಡುಗೆ ಕಾರ್ಯಗಳನ್ನ ನಮ್ಮ ಸಮಾಜಕ್ಕೆ ಕೊಟ್ಟರು ಅಂತಕ್ಕಂಥದ್ದೇ ಮಾನದಂಡ. ಒಳ್ಳೆಯ ಕೆಲಸ ಮಾಡದಲ್ಲಿ ಬೇಕಾದ ಅವಕಾಶವನ್ನ ಮುಂದುವರಿಸೋಣ. ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ಸಹ ಒಪಿನಿಯನ್ ತಗೊಂಡು ಸರ್ವಾನುಮತದಿಂದ ಅವರನ್ನ ಕೆಳಗಿಳಿಸ್ತಕ್ಕಂಥ ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಈಗ ಕಲ್ತಿರ್ತಕ್ಕಂಥ ಪಾಠದಿಂದ ಈ ಮಾತಾಡ್ತಾ ಇರ್ತಕ್ಕಂಥದ್ದು. ಅರ್ಥ ಆಯ್ತಾ? ಇದು ನನ್ನ ಅನುಭವ ನುಡಿ. ಹಾಗಾಗಿ ಎಲ್ಲರೂ ಸಹ ಅವ್ರದ್ದೇ ಆಗಿರ್ತಕ್ಕಂಥ ಒಪಿನಿಯನ್ಸ್ ಅನ್ನ ಕೊಟ್ಟು ನಮ್ಮ ಸಂಘವನ್ನ ಬಲಪಡಿಸಿ ಆ, ಮುಂದೆ ತಗೊಂಡೋಗ್ತಕ್ಕಂಥ ಒಂದು ಕೆಲಸವನ್ನ ಎಲ್ಲರೂ ಸಹ ಮಾಡಬೇಕು ಅಂತ ಹೇಳಿ ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಎರಡು ಪೋಸ್ಟ್ಗಳು ಮಾತ್ರ ಅನೌನ್ಸ್ ಮಾಡ್ತಾ ಇದ್ದೀವಿ. ಮತ್ತೆ ಆ, ಗೌರವಾಧ್ಯಕ್ಷ ಆಗಿರ್ಬೋದು, ಆ, ನಮ್ಮಲ್ಲಿ ಒಂದು ಆಯ್ಕೆಯಾಗಿ ಒಂದರಿಂದ ನಾಲ್ಕು ಜನರನ್ನ ಉಪ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಳ್ತಕ್ಕಂಥ ಅವಕಾಶನೂ ಇದೆ. ಸ- ಸಂಪೂರ್ಣವಾಗಿರ್ತಕ್ಕಂಥ ಒಂದು ತಂಡದಲ್ಲಿ ಸಹ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿಗಳು, ಖಜಾನ್ಸಿ, ಹೀಗೆ ಹಲವಾರು ಹುದ್ದೆಗಳಿದ್ದಾವೆ. ಎಲ್ಲವನ್ನ ಸಹ ನಾವು ಸರಿದೂಗಿಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈಗ ಕ್ವಶನ್ ಆನ್ಸರ್ ಬಹುತೇಕ ನಾನೇ ಮಾಡಿದ್ದೀನಿ ಬಹಳಷ್ಟು. ಹಾಗಾಗಿ ಈ ಕೆಲಸವನ್ನ ನಮ್ಮ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ, ಈಗ ಹಾಲಿಯಾಗಿಯೂ ಇದ್ದಾರೆ ಅಂತ ಹೇಳ್ಕೋಬಹುದು, ನಮ್ಮ ಮಣಿಯಣ್ಣರವರೇ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನನ್ನ ಈ ಒಂದು ಕೆಲಸವನ್ನು ನಾನು ಮುಗಿಸಿ ಅವರಿಗೆ ಆ, ಹಸ್ತಾಂತರವನ್ನು ಮಾಡ್ತಾ ಇದ್ದೇನೆ. ಮುಂದಿನ ಒಂದು ತೀರ್ಮಾನವನ್ನ ಅವರು ಅನೌನ್ಸ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಸಹ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲರೂ ಸಹ ಊಟವನ್ನು ಮಾಡಿ, ಮತ್ತೆ ಹೊಸದಾಗಿ ಆಯ್ಕೆ ಆಗ್ತಕ್ಕಂಥ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳೊಂದಿಗೆ ಆ, ಒಳ್ಳೆಯ ಎಲ್ಲರೂ ಸೇರಿ ಒಂದು ಗುಂಪಿನ ಒಂದು ಫೋಟೋವನ್ನು ತಗೊಳ್ಳೋಣ. ಅವ್ರಿಗೆ ಶುಭವನ್ನ ಹಾರೈಸ್ತಕ್ಕಂಥ ಒಂದು ಕೆಲಸ ಮಾಡಿ. ಇಲ್ಲಿಂದಾನೇ ಒಂದು ಮಾಹಿತಿ ರವಾನೆ ಆಗಬೇಕು ಪ್ರತಿಯೊಬ್ಬರಿಗೂ, ಆಯ್ತಾ? ಓ ಆ ಮುಳಬಾಗಿಲಲ್ಲಿ ಒಂದು ಬಲಿಷ್ಠವಾಗಿರ್ತಕ್ಕಂಥ ಸಂಘ ಮತ್ತೆ ಸಮರ್ಥವಾಗಿರ್ತಕ್ಕಂಥ ನಾಯಕತ್ವ ಬಂದಿದೆ. ಇದನ್ನ ನಾವು ಇಲಾಖೆಗಳಲ್ಲಿ ಹೇಗೆ ತಿಳಿಸಬೇಕು, ನಮ್ಮ ಪರಮ ಪೂಜ್ಯರು ಗುರುಗಳಾಗಿರ್ತಕ್ಕಂಥ ನಮ್ಮ ಏನು ರಾಜನಹಳ್ಳಿ ಮಠ ಇದೆ, ಅವ್ರಿಗೂ ಸಹ ಮುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ ಭವಿಷ್ಯದ ನಾಯಕ ಸಮಾಜ ಅಂತಕ್ಕಂಥದ್ದು ಉತ್ತಮವಾಗಿ ಬೆಳೀಲಿಕ್ಕೆ ಇರ್ತಕ್ಕಂಥ ಎಲ್ಲ ಅವಕಾಶಗಳನ್ನ ಬಳಸಿಕೊಂಡು ನಾವೆಲ್ಲ ಸಾಗೋಣ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಕಡೆಯಿಂದ ಶುಭಾಶಯ ತಿಳಿಸ್ತಾ ಇದ್ದೀನಿ. ಈಗ ಮುಂದಿನ ಕೆಲಸವನ್ನ ನಮ್ಮ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಒಂದು ಮಣಿಯಂಟ್ ಅವರು ಅನೌನ್ಸ್ ಮಾಡಿದ್ದಾರೆ. ಅವ್ರಿಗೆ ಹಸ್ತಾಂತರ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಮೇಲೆ ನಮ್ಮ ಸಮುದಾಯದ ಎಲ್ಲ ಮುಖಂಡರಿಗೂ, ಹಿರಿಯರಿಗೂ ಮತ್ತು ಕಿರಿಯರಿಗೂ ಎಲ್ರಿಗೂ ನಮಸ್ಕಾರ ನಮಸ್ಕರಿಸ್ತಾ, ಇವತ್ತು ಹೇಳೋದು, ನಾನು ಈ ಹುದ್ದೆಯನ್ನ ಅಲಂಕರಿಸಬೇಕು ಅಲಂಕಾರ ಮಾಡಬೇಕು ಅಂತ ಯಾವತ್ತೂ ನಾನು ಅನ್ಕೊಂಡಿರಲಿಲ್ಲ. ಯಾರನ್ನ ಯುವಕರಿಗೆ ಈ ಹುದ್ದೆಯನ್ನು ಕೊಟ್ಟು ಅವರು ಇದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಅವ್ರಿಗೆ ಯಾವಾಗ ಒಂದು ಸಹಕಾರ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಪದೇ ಪದೇ ಮೊದಲಿಂದಲೂ ನಾನು ಹೇಳ್ಕೊಂಡು ಬರ್ತಿದ್ದೆ. ಆದ್ರೆ ಇವತ್ತು ನನ್ನನ್ನ ಇಲ್ಲಿ ಕರೆಸ್ಬಿಟ್ಟು, ನಾನು ಇದನ್ನ ಯಾವತ್ತೂ ಊಹಿಸೇ ಇರಲಿಲ್ಲ. ಇಂಥ ಒಂದು ಪದವಿಯನ್ನು ಕೊಟ್ಟಿದ್ದೀರಾ, ಅತಿ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಾ. ಅದೇ ರೀತಿಯಾಗಿ ನೀವು ಕೂಡ ಎಲ್ಲರೂ ಪ್ರತಿಯೊಬ್ಬರು ನಮ್ಮ ಮುಳಬಾಗಿಲು ತಾಲೂಕಿನ ನಮ್ಮ ಸಮುದಾಯದ ಎಲ್ಲರೂ ಹಿರಿಯರಿಂದ ಹಿಡಿದು ಕಿರಿಯರವರೆಗೂ ಎಲ್ಲರೂ ನಮಗೆ ಸಹಕಾರ ಕೊಟ್ರೆ ನಾನು ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡೋದಕ್ಕೆ ನಾನು ಯಾವತ್ತೂ ನಾನು ಋಣಿಯಾಗಿರ್ತೀನಿ. ನಾನು ನಿಮ್ಮ ಸೇವೆಗಾಗಿ ನಾನು ಮಾಡ್ತೀನಿ. ನನಗೆ ಎಷ್ಟು ದಿವಸ ಎಷ್ಟು ಭಗವಂತ ಶಕ್ತಿ ಕೊಟ್ಟು ಅಷ್ಟು ದಿವಸ ನಾನು ನಿಮಗೆ ಇದನ್ನ ಸೇವೆಯನ್ನು ಒದಗಿಸೋದಕ್ಕೆ ನಾನು ಇದು ಮಾಡ್ಕೊಡ್ತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ.
ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಾಗಿ ಮನವಿ.
ಎಲ್ಲರೂ ಓವರ್ ಆಲ್ ಒಂದು ಒಪಿನಿಯನ್ ಕೊಟ್ಟ ಮೇಲೆ ಈ ತೀರ್ಮಾನಕ್ಕೆ ನನಗೂ ಸಹ ನೋಡಿ ಮುಕ್ತವಾಗಿ ಹೇಳ್ತಾ ಇದ್ದೀನಿ ನಾನು. ಯಾಕೆ ಅಂತ ಹೇಳಿದ್ರೆ, ಯಾವತ್ತೂ ಅಷ್ಟೇ ನೇರವಾಗಿ ಮಾತಾಡಿ ಇಷ್ಟ ಕಟ್ಕೊಂಡಿರ್ತಕ್ಕಂಥ ನಾನು ನನ್ನ ಸಹೋದರ ಆಗಿರೋದ್ರಿಂದ ಒಂದಷ್ಟು ನಾನು ಮುಜುಗರವಾಗಿ ನಾನು ಹೇಳಿದ್ರೆ ಚೆನ್ನಾಗಿರೋಲ್ಲ ಅಂತೇಳಿ ಈ ಒಪಿನಿಯನ್ ಸರ್ವಾನುಮತ ನೀವೆಲ್ಲರೂ ಸಹ ಹೇಳಿದ್ರಿಂದ ಸಂತೋಷವಾಗಿ ಇದು ನಿಜವಾಗ್ಲೂ ಅವರು ಸಮರ್ಥರಿದ್ದಾರೆ. ಹೆಚ್ಚಿನ ಕೆಲಸಗಳನ್ನ ನಿರ್ವಹಿಸತಕ್ಕಂಥ ಸಾಮರ್ಥ್ಯ ಅವರಿದೆ. ಅವರನ್ನ ನೂತನವಾಗಿರ್ತಕ್ಕಂಥ ಅಧ್ಯಕ್ಷ ಆಗಿರ್ತಕ್ಕಂಥ ಸಹ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಚಪ್ಪಾಳೆ ಹೊಡೆದವರನ್ನ ಮತ್ತೊಮ್ಮೆ ಸ್ವಾಗತಿಸುತ್ತೇವೆ. ಹೌದು.
ನನ್ನ ಸಮಾಜದ ಕುಲಬಾಂಧವರಿಗೆ ಕೃತಜ್ಞ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಯಾವತ್ತೂ ಸಹ ನಾನು ಪದವಿಯನ್ನು ಆರಿಸಿ ಹೋಗಿರ್ತಕ್ಕಂಥವನಲ್ಲ. ತಾವು ನನ್ನ ಮೇಲೆ ಈ ಗುರುತರವಾದ ಜವಾಬ್ದಾರಿಯನ್ನ ಹೊರಿಸಿದ್ದೀರಾ. ನಾನು ನನ್ನ ಸಮಾಜಕ್ಕಾಗಿ ನನ್ನ ಕಾಯ, ವಾಚ, ಮನಸ್ಸ, ಅಂತಃಕರಣದಿಂದ ನಾನು ಸೇವೆ ಸಲ್ಲಿಸ್ತೇನೆ. ಯಾವತ್ತೂ ಸಹ ನನ್ನ ವೈಯಕ್ತಿಕ ಕೆಲಸಗಳಿಗೆ ಈ ಒಂದು ಹುದ್ದೆಯನ್ನ ಉಪಯೋಗಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ನಾನು ಆ ದೇವರಲ್ಲಿ ಮತ್ತೆ ತಮ್ಮಲ್ಲಿ ನಾನು ಮನಪೂರ್ವಕ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಒಂದು ಮಾಧ್ಯಮದಲ್ಲಿ.
ಜೈ ವಾಲ್ಮೀಕಿ.